ಈಗ ಹೀರಿಕಾಯಿ ಪಲ್ಯ ಮಾಡ್ತೀನಿ ನೋಡಿರಿ ಒಣ ಖಾರ ಹಾಕಿ. ಒಂದು ಪಾವು ಕಿಲೋ ಹೀರಿಕಾಯಿ, ಒಂದು ಉಳ್ಳಾಗಡ್ಡಿ, ಕರಿಬೇವು, ಮತ್ತೀಗ ಒಂದು ಸ್ಪೂನು ಖಾರ ಪುಡಿ, ಎರಡು ಸ್ಪೂನ್ ಹುರಿದು ಗುರಳ್ ಪುಡಿ ಮಾಡೈತ್ರಿ ಇದು ಎರಡು ಸ್ಪೂನ್, ಅರ್ಧ ಸ್ಪೂನ್ ಅರ್ಶಿನ ಪುಡಿ, ಒಂದು ಅರ್ಧ ಸ್ಪೂನ್ ಉಪ್ಪು, ಉಪ್ಪು ಅರ್ಧ ಸ್ಪೂನ್, ಸಕ್ಕರೆ ಅರ್ಧ ಸ್ಪೂನ್. ಈಗ ಒಗ್ಗರಣೆ ಹಾಕ್ತೀನಿ ನೋಡಿರಿ. ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ತೀನಿ. ಗ್ಯಾಸ್ ಚಾಲೂ ಮಾಡ್ತೀನಿ ನೋಡಿರಿ. ಈಗ ಎಣ್ಣೆ ಕಾದತ್ರಿ, ಸಾಸ್ವೆ ಚಟ್ಪಟ್ ಅನ್ನಕುಂತಾವು. ಈಗ ಉಳ್ಳಾಗಡ್ಡಿ ಹಾಕ್ತೀನಿ, ಕರಿಬೇವು ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಹೊತ್ತು ಕಡ್ಡಾಡ್ತೀನಿ. ಒಂದು ಸ್ವಲ್ಪ ಮೆತ್ತಗಾಗೋವರೆಗೆ ಕಡ್ಡಾಡ್ಸ್ಬೇಕು, ಅಂದ್ರೆ ರುಚಿ ಆಗತ್ತೆ ಪಲ್ಯ. ಆತು ನೋಡಿರಿ, ಮೆತ್ತಗಾತು. ಈಗೇನು ಹೀರಿಕಾಯಿ ಹಾಕ್ತೀನಿ, ಹೆಚ್ಚಿದ ಹೀರಿಕಾಯಿ ಪಾವು ಕಿಲೋ ಐತ್ರಿ ಹೀರಿಕಾಯಿ. ಇನ್ನೊಂದು ಸ್ವಲ್ಪ ಕಡ್ಡಾಡ್ಸ್ತೀನಿ ನೋಡಿರಿ. ಈಗ ಗ್ಯಾಸ್ ಸಣ್ಣ ಮಾಡ್ತೀನಿ ರೀ. ಇದಿಷ್ಟು ಮಸಾಲೆ ಇದ್ರಾಗ ಹಾಕ್ತೀನಿ ನೋಡಿರಿ. ಹಾಕಿ ಕಲಿಸಿಬಿಡೋದು. ನೀವು ಒಣ ಖಾರ ಒಲ್ಲೆ ಅಂದ್ರೆ ಹಸಿ ಖಾರನ ರುಬ್ಬಿ ಹಾಕ್ರಿ, ನಡಿತೈತಿ. ಅದಾರು ಬೇಷಾಗುತ್ತೆ, ಇದಾರು ಬೇಷಾಗುತ್ತೆ. ಈಗ ಇದಕ್ಕೊಂದು ಅರ್ಧ ಕಪ್ ನೀರು ಹಾಕಿ ಇಟ್ಬಿಡೋಣ್ರಿ. ಅರ್ಧ ಕಪ್ ನೀರು ಹಾಕಿ ಕುದಿಸ್ತೀನಿ ನೋಡಿರಿ. ನೀವು ಕುಕ್ಕರ್ನಾಗ ಕೊಟ್ರೆ ಅಂದ್ರೆ ಇದನ್ನ ನೀರ ತೊಗೊಳಂಗಿಲ್ಲ ನೋಡ್ರಿ. ಇದನ್ನೆಲ್ಲ ಹಾಕಿ ಈ ಥರ ಒಗ್ಗರಣೆ ಕೊಟ್ಟು ಬಾಯಿ ಮುಚ್ಚಿ ಸಣ್ಣ ಗ್ಯಾಸ್ ಇಟ್ಟು ಹತ್ತು ನಿಮಿಷ ಕುದಿಸಿದ್ರೆ ಮುಗಿದು ಹೋತು ನೋಡ್ರಿ ಕುಕ್ಕರ್ನಾಗ ಆದ್ರೆ. ಇದ್ರಾಗ ಅರ್ಧ ಕಪ್ ನೀರು ಹಾಕಿ ನೋಡ್ರಿ. ಈಗ ಸಣ್ಣ ಗ್ಯಾಸ್ ಇಟ್ಟು ಐದು ನಿಮಿಷ ಕುಸಿದ್ರೆ ಆಗತ್ತೆ ನೋಡ್ರಿ. ಈಗ ತಯಾರಾತು ನೋಡ್ರಿ ಹೀರಿಕಾಯಿ ಪಲ್ಯ. ಕುದ್ದತ್ ನೋಡ್ರಿ ಹಣ್ಣು, ಐದು ನಿಮಿಷ ಕುದಿಸಿದ್ರೆ ಮುಗೀತ್ರಿ. ತಯಾರಾತು ನೋಡ್ರಿ ಹೀರಿಕಾಯಿ ಪಲ್ಯ ನೋಡ್ರಿ. ಈಗ ಕುದ್ದತ್ ನೋಡ್ರಿ ಹಣ್ಣು. ಒಂದು ಐದು ನಿಮಿಷ ಕುದಿಸ್ರಿ. ಐದು ನಿಮಿಷ ಆಗಲಿ ಹತ್ತು ನಿಮಿಷ ಕುದಿಸ್ರಿ. ತಯಾರಾತು ನೋಡ್ರಿ ಹೀರಿಕಾಯಿ ಪಲ್ಯ.